abhinaya chakravarthy ಬಳಿ ಅಷ್ಟು ಕಾರ್ಗಳಿವೆ, ಇಷ್ಟು ಬೈಕ್ಗಳಿವೆ ಅನ್ನೋ ಗುಸುಗುಸು ಕೇಳಿ ಬರ್ತಲೇ ಇರುತ್ತೆ. ಆದ್ರೆ ನಿಜವಾಗ್ಲೂ ಕಿಚ್ಚನ ಬಳಿ ಎಷ್ಟು ಗಾಡಿಗಳಿವೆ ಅನ್ನೋದು ಮಾತ್ರ ಯಾರಿಗೂ ಗೊತ್ತಿಲ್ಲ. ರೀಸೆಂಟ್ ಆಗಿ ಹೊಸ bike ಕೊಂಡ್ಕೊಂಡಿರೋ kiccha ಬೆಂಗಳೂರನ್ನ ಒಂದು ರೌಂಡ್ ಹಾಕಿ ಬಂದಿದ್ದಾರೆ. ರಾತ್ರಿ ಪೂರ್ತಿ ಸಿಲಿಕಾನ್ ಸಿಟಿ ಸುತ್ತಿರೋ sudeep ಅವರನ್ನ ಕಂಡು ಅಭಿಮಾನಿಗಳು ಆಶ್ಚರ್ಯ ಪಟ್ಟಿದ್ದಾರೆ. ಹಾಗಾದ್ರೆ ಕಿಚ್ಚನಿಗೆ bike ಕ್ರೇಜ್ ಹೆಚ್ಚಾಗಿದೆ ಅನ್ನೋದು ಕನ್ಫರ್ಮ್ ಆಗಿದೆ. ಸ್ಟಾರ್ಗಳು ಯಾವ car ಯೂಸ್ ಮಾಡ್ತಾರೆ, ಯಾವ bike ಇಷ್ಟ ಪಡ್ತಾರೆ ಅನ್ನೋ ವಿಚಾರವನ್ನ ತಿಳಿದುಕೊಳ್ಳೋ ಕುತೂಹಲ ಎಲ್ರಿಗೂ ಇದ್ದೇ ಇರುತ್ತೆ. ಹಾಗಾದ್ರೆ ಅಭಿಮಾನಿಗಳ ಅಭಿಮಾನಿಯ ಬಳಿ ಎಷ್ಟು ಕಾರ್ಗಳಿವೆ, ಎಷ್ಟು ಬೈಕ್ಗಳಿವೆ ಅನ್ನೋ ಮಾಹಿತಿ ಕೊಡ್ತೀವಿ ಕೇಳಿ. kiccha sudeep ಅವರಿಗೆ ಕಾರ್ಗಳೆಂದ್ರೆ ತುಂಬಾ ಇಷ್ಟ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಮನೆಯ ಶೋಕೇಸ್ನಲ್ಲಿಯೇ ಪುಟ್ಟ ಪುಟ್ಟ ಕಾರ್ಗಳನ್ನ ಇಟ್ಕೊಂಡಿರೋದನ್ನ ಸಾಕಷ್ಟು ಜನ ನೋಡಿರ್ತಾರೆ. ಅದರಂತೆಯೇ ದೊಡ್ಡ ಕಾರ್ಗಳು ಹೆಚ್ಚಾಗಿಯೇ ಇದೆ ಕಿಚ್ಚನ ಬಳಿ. ಅಭಿನಯ ಚಕ್ರವರ್ತಿ kiccha sudeep ಅವರ ಬಳಿ ಏಳು ಕಾರ್ಗಳಿವೆ. Jaguar, B M W, Land Rover, Ford, Mini Cooper, Audi, Innova ಕಾರ್ಗಳನ್ನ sudeep ಬಳಸ್ತಾರೆ. ತನಗಿಷ್ಟವಾದ ಕಂಪನಿಯ ಕಾರ್ಗಳನ್ನ ಖರೀದಿ ಮಾಡಿರುವ sudeep ಬಳಿ ಬೈಕ್ಗಳು ಇವೆ. ಮನಸ್ಸಿಗೆ ಇಷ್ಟವಾಗಿರುವ ಆಯ್ದ ಬೈಕ್ಗಳು ಮಾತ್ರ ಕಿಚ್ಚನ ಮನೆಯಲ್ಲಿ ಸ್ಥಾನ ಪಡೆದುಕೊಂಡಿದೆ. Harley Davidson, Bullet, Yamaha hundred ಇವುಗಳ ಸಾಲಿಗೆ ಹೊಸ ಸೇರ್ಪಡೆ bmw bike. Car ಬೈಕ್ಗಳನ್ನ ಮಾತ್ರವಲ್ಲ, sudeep ಸೈಕಲ್ ಸವಾರಿಯನ್ನು ಮಾಡ್ತಾರೆ. ಏಳು car ಮತ್ತು ಬೈಕ್ಗಳ ಜೊತೆಯಲ್ಲಿ ಒಂದು ಸೈಕಲ್ ಕೂಡ ಇದೆ. ಆಗಾಗ ಮಾತ್ರ ಸೈಕಲ್ ಹತ್ತಿ ಓಡಾಡ್ತಾರೆ sudeep.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ sandalwood ಮೂವೀಸ್ ಅಪ್ಡೇಟ್ಸ್ಗೆ
sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.